ಇರಲ್ಲ, ಅದಕ್ಕೆ ನೋಡ್ಕೊಂಡು.
ಅಲ್ಲಿ ಆಯ್ತು ಹಿಂಗೆ.
ಚಲೋ ಆಗೈತಿ, ಒಂದು 10 ಸೆಕೆಂಡ್ ಆಗೈತೆ. ಅಡ್ಡಿಡ್ಡೆ ನಿಂಗೆ.
ಅಡ್ಡಿಟ್ರೆ ಅಡ್ಡಿಟ್ರು ಅಡ್ಡಿಟ್ರೆ ಅವ್ರಿಗೆ ಇದಾಕೈತೆ ಆಮೇಲೆ.
ನೋಡು ಅದಕ್ಕೆ.
ಅವ್ರ ಉದ್ದಿನ ಹಂಗೆ ನೋಡಿದ್ರೆ ನಿಂದು ಒಬ್ಬನೇ ಹಿಡ್ಕೊಂಡು ಸಾಕು, ನಮ್ದೇನಿದೆ.
ಏ, ಏನು ಬರೋದು ಇಲ್ಲ. ಏನು ಚೀಟ್ ಐತಿ ಅಂತ.
ಏನು? ನಂದು ವಿಡಿಯೋ ಸರಿ ಬರ್ತದೆ ರೂಪ ಆತಲ್ಲಿ ಏನಂದ್ರೆ.
ಓ, ಇನ್ಯಾಕೆ ಚಂದ ಬರ್ಬೇಕಲ್ಲ. ಹೌದು, ನೋಟಿಫಿಕೇಶನ್ ಭಾಳ ತಕ್ಕೈತಿ ಅಂತ ಬಂತು ನನಗೆ ಈಗ ನೋಟಿಫಿಕೇಶನ್, ನಿನ್ನ ಲೈವ್ ಇದೆ ಅಂತೇಳಿ.
ಅದ ಇರ್ಬೇಕದು.
ಹ್ಞೂ.
ಬಂತು.
ಒಂದು ಕ್ಲಿಯರಿಟಿ ನೋಡಿದ್ರೆ.
ಯಾವ ನೆಟ್ವರ್ಕ್ ಬೈತು ನೋಡೋದು. ನಾ ಏನೋ ಆಗೈತೆ ನೋಡಿ ಏನಕ್ಕೆ. ಮಾತಾಡಿ ಬಂದಲ್ಲ.
ಯಾರು ಬರೋಬರಲ್ಲ.
ಬಂದ ನೋಡು, ಬಂದು ಬರಲ್ಲ. ನಮಸ್ಕಾರ ಫ್ರೆಂಡ್ಸ್ ನಾನು.
ಹಲೋ ಫ್ರೆಂಡ್ಸ್, ನಮಸ್ಕಾರ. ಏರಿ ತಗೊಬರ್ತಾನ.
ಹ್ಞೂ, ಬರ್ತಾರೆ.
ಬಾ ನೀನು, ಹಿಂಗೆ ಗಡಿಗೆ ಹೋಗ್ತೈತೇನ?
ಮಾತಾಡ ನೀ.
ಹಾಂ.
ನೀನ ಮಾತಾಡ ನೀ.
ಅಲ್ಲ, ಬಾ ಬಾ, ಹಿಂಗೆ ಮಾಡುವಾಗ ಯಾಕೆ ಮಾಡತ್ತಿ? ಮತ್ತೊಬ್ರು ಬಂದ್ರೆ ಬಾ.
ಅವ್ರು ಹಂಗೆ ಬರ್ತಾರೆ, ನೀ ಮಾತಾಡ ನೀ. ಹಿಂಗೆ ಹೊರಗಿನ ಮಾತಾಡುವಾಗ ಮ್ಯೂಟ್ ಮಾಡೋದಿಲ್ಲ.
Hello friends.
Hi friends, ಹೇಗಿದ್ದೀರಾ?
ಎಲ್ಲರದ್ದು ಗಣಪತಿ ಹಬ್ಬ ಜೋರಿದೆ ಅನಿಸುತ್ತೆ.
ಹ್ಞೂ, ಹೊಡ್ಕೊ. ಹೇಗಿದ್ದೀರಾ ಅಂತ.
ಲಾಕ್ ಐತೆ, ಓರಿಯಂಟೇಷನ್ ಲಾಕ್ ಐತೆ ನಿಂದ.
ಹ್ಞೂ.
ಓರಿಯಂಟೇಷನ್ ಲಾಕ್ ಐತೆ.
ಹ್ಞೂ.
ಯಾರು? ಸ್ವಾತಿ ಕನ್ನಡಿಗ, ಹಾಯ್ ಅಣ್ಣ. Hello sister, how are you?
ನಿಮ್ಮದು. ನಮ್ಮ ಕಡೆ ಲೆಟರ್ ಹಿಡ್ಕೋಬೇಕು.
Yes, sure sister, ನೀವು ಸಪೋರ್ಟ್ ಮಾಡಿ ನಮಗೆ.
ನಮ್ಮ ಚಾನಲ್ ಮೌನ ಆಯಿತು ಅಂತ.
ಇವ್ರದ್ದು ಎಷ್ಟಿದಾರೆ ಸಬ್ಸ್ಕ್ರೈಬರ್ಸ್ ಇವ್ರು ನೋಡಿದಿ?
ಹ್ಞೂ, ಎಲ್ಲ ತೆಗೆದು ನೋಡ್ಬೇಕು.
ಸ್ವಾತಿ ಕನ್ನಡಿಗ ಕನ್ನಡ ಲಾಗ್ಸ್ ಇವರು ಡೈಲಿ ಮಾಡ್ತಿರ್ತಾರೆ ಅವ್ರು ನೋಡಲ್ಲ.
ಹ್ಞೂ. ಏನಾರು ಹೇಳ, ನಮ್ಮ ಚಾನಲ್ ಮೌನ ಐತ್ರಿ. ನಾವು ಸಪೋರ್ಟ್ ಮಾಡ್ತೀವಿ, ನೀವು ಸಪೋರ್ಟ್ ಮಾಡಿ ಅಂತ ಎಲ್ಲ ಹೇಳ. ದೂರ ದೂರ ಅಂದೆ ಪೂರ ಒಬ್ಬರದು ಬರೋರು ಇಬ್ಬರು.
ಅದಕ್ಕೇನು ಸಂಬಂಧ ಬರ್ತೈತಲ್ಲ.
ಹ್ಞೂ, ಮಾತಾಡಿ ಮಾತಾಡೋ ಬೇರೆ.
ಎಲ್ಲಿ ಯಾರು ಕಮೆಂಟ್ ಹೊಡ್ರೆ ಮಾತಾಡಕ್ಕೆ.
ಯಾಕೆ?
ಸ್ವಾತಿ ಸಿಸ್ಟರ್, ಯಾವ ಊರ್ರಿ ನಿಮ್ಮದು? ಸುಮ್ಕೋದ ಬರ್ಲಂದಿ ಸುಳ್ ಮಕ್ಕಳು ಬಂದಾರ ಹಂಗ ಸುಮ್ಮ ಹೆಚ್ಚಿಟ್ಟಾರ ಅಂತಾರಂದೆ.
ಬಂದು. ಹ್ಞೂ. ಯಾರ್ಯಾರು ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಮತ್ತೆ ಫ್ರೆಂಡ್ಸ್, ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಮತ್ತು ಹಾಗೆ ಕಮೆಂಟ್ ಮಾಡಿ. ನಿಮ್ಮ ನಿಮ್ಮ ಚಾನಲ್ ಎಲ್ಲೆಲ್ಲಿ ಬಂದಿದಾವೆ ಏನು ನೋಡಿ ಎಲ್ಲ ಕಮೆಂಟ್ ಮಾಡಿ.
ಲೈಕ್ ಮಾಡಿ.
ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
200 ಬರ್ತದೆ.
ಮತ್ತು ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಾ? ಮತ್ತು ಗಣಪತಿ ಹಬ್ಬ ಎಲ್ಲ ಹೇಗೆ ನಡೀತಾ ಇದೆ ನಿಮ್ಮದು?
ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಾ, ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿರಿ. ಸ್ವಾತಿ ಸಿಸ್ಟ್ರು, ನಿಮ್ದೂರು ಯಾವ ಊರಂದ್ರಿ? ನೈಮ್ ನೈಮ್, ಹಲೋ ಬ್ರೋ.
ನಮ್ಮದು ಹಳ್ಳಿ ಮನೆ ಹೇಗಿದೆ ನೋಡಿ ಫ್ರೆಂಡ್ಸ್. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ನೋಡಿ ಫ್ರೆಂಡ್ಸ್, ನಮ್ಮದು ಬೈಲಹೊಂಗಲ್ ತಾಲೂಕಿನ ಮದಮೆ ಅಂತ ಒಂದು ಗ್ರಾಮ, ಹಳ್ಳಿ ಮನೆ. ನೋಡಿ, ಮನೆಯಲ್ಲೆಲ್ಲ ಮೆಣಸಿನ್ಕಾಯಿ ಒಣಗಕ್ಕೆ ಹಾಕಿದೀವಿ, ಹೇಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಯಾರಿಗೆಲ್ಲ ಮಿರ್ಚಿದು ಬೇಕಾಗಿದ್ರೆ ಹೇಳಿ, ಕಳಿಸ್ಕೊಡ್ತೀವಿ. ನೋಡ್ರಿ, ಇದೆಲ್ಲ ಮೆಣಸಿನ್ಕಾಯಿ ಇದೆ. ಅಲ್ಲೇ ಮುಂದೆ ಬೆಳ್ಳುಳ್ಳಿ ಇದೆ ನೋಡಿ.
ಬೆಳ್ಳುಳ್ಳಿ. ಗೊಂಜಾಳ ತಿನ್ನಿ ಅದಾವು.
ಹಾಗೆ ನೋಡಿ, ಎಲ್ಲ ನಮ್ದೆಲ್ಲ ರೈತರ ಮನೆ. ಎಲ್ಲ ಹೆಂಗ್ ಬೇಕಂಗ, ಎಲ್ಲಿ ಬೇಕಾದ್ರೆ ಸಾಮಾನೆಲ್ಲ ಹೆಂಗ್ ಬೇಕಂಗೆ ಇಟ್ಟಿರ್ತಾರೆ. ನೋಡ್ರಿ, ಗೊಂಜಾತನಿ.
ಇವಾಗ ಮಳೆ ಬೇರೆ ಇದೆ.
ಹೊರಗಡೆ ನೋಡಿದ್ರೆ ತುಂಬಾ ಮಳೆ ಆಗ್ತಿದೆ.
ಯಾರ್ಯಾರಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾರ್ಯಾರಿದ್ದೀರಾ ಎಲ್ಲ ಕಮೆಂಟ್ ಮಾಡ್ರಿ, ನಿಮ್ಮ ಅನಿಸಿಕೆ ಏನೇನಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಸಣ್ಣ ಸೈಜ್ ಬರುತ್ತೆ ಮೆಣಸಿನ್ಕಾಯಿ. ಫುಲ್ ತುಂಬಾ ಫುಲ್ ಖಾರ ಇದೆ. ಫುಲ್ ಸ್ಪೈಸಿದು ಬೇಕಾದ್ರೆ ನಮ್ಮ ಹತ್ರ ತೊಗೊಳ್ರಿ ಮೆಣಸಿನ್ಕಾಯಿ. ಫುಲ್ ಸ್ಪೈಸಿ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಹೆಂಗಿದೆ. ಹಾಗೆ ನಮ್ಮೆಲ್ಲ ಇಲ್ಲಿ ಎಮ್ಮೆಗಳಿದಾವೆ.
ಎಮ್ಮೆಗಳು ತೋರಿಸೋದು ಇದೆ.
ಇಲ್ಲಿ ನೋಡಿ, ಎಲ್ಲ ಇಲ್ಲಿ ಎಮ್ಮೆಗಳಿಗೆ ಹಾಕಕ್ಕೆಲ್ಲ ಮೇವೆಲ್ಲ ಇಟ್ಕೊಂಡಿದೀವಿ ಸ್ಟಾಕ್ ಮಾಡಿ. ಮಳೆ ಒಂದೆಲ್ಲ ಫುಲ್ ಆಗ್ತಿದೆ ನೋಡಿ ಫ್ರೆಂಡ್ಸ್.
ಹ್ಞೂ.
ನೋಡ್ರಿ, ಎಲ್ಲ ಗೊಂಜಾಳ ಎಲ್ಲ ಇದೆ ನೋಡಿ ಇದ್ರಲ್ಲಿ. ಯಾರಿಗೆ ಬೇಕಾದ್ರೆ ಹೇಳ್ರಿ, ಕೊಡ್ತೀವಿ ಗೊಂಜಾಳ. ಇದು ನೋಡಿ ಮೇಡಮ್, ಬೀಜಕ್ಕೆ ರೆಡಿ ಮಾಡಿ ಇಟ್ಟಿದ್ದು.
ಬೀಜ. ಇದು ಎಮ್ಮೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇವು ನಮ್ಮ ಎಮ್ಮೆಗಳು.
ಹಾಯ್ ಮಾಡಿ.
ಎಮ್ಮಿಗೆ ನಮ್ಮ ಫ್ರೆಂಡ್ಸ್ಗೆಲ್ಲ ಒಂದು ಹಾಯ್ ಹೇಳು ಪುಟ್ಟ.
ಬಿಡಿಯಾರ ನೋಡಾಯ್ತದ, ಮುಂದೆ ಬಡ್ದ ಬಡ್ದೈತದ, ಬಡಿತದೆ.
Village life.
ಎಮ್ಮಿ ಪೆಮ್ಮಿ ಶಗ್ಗು ಇವ್ರ ಊರಂತೆ. ಮತ್ತೆ ಬರ್ತಾರಂತೆ ಇವ್ರಿಗೆ ಲೊಕ್ಕರಂತೆ.
ಇದೆ ಬೆಳಿಗ್ಗೆ.
ನೋಡಿ ಫ್ರೆಂಡ್ಸ್, ಹೆಂಗಿದೆ ಇಲ್ಲಿ ಮೇಲ್ಗಡೆ ಎಲ್ಲ ತೋರಿಸ್ತೀನಿ ಬನ್ನಿ.
ನೀರು ಮೇಲೆ.
ಇಲ್ಲಿ ಮೇಲ್ಗಡೆ ಎಲ್ಲ ನಾವು ಉಳ್ಳಾಗಡ್ಡಿ ಎಲ್ಲ ಹಾಕಿದೀವಿ ಇಲ್ಲಿ. ಲೈಟ್ ತೆಗೆದಾರನಪ್ಪ. ಒಂದು ಸೆಕೆಂಡ್ ಫ್ರೆಂಡ್ಸ್, ಲೈಟ್ ಆನ್ ಮಾಡ್ತೀನಿ ಮೇಲ್ಗಡೆ ಹೋಗಿ. ಅಲ್ಲೆಲ್ಲ ನೋಡಿ, ನಮ್ಮ ಅಂಟ ಅಂತಾರಲ್ಲ, ಅಂಟದ ಮೇಲೆಲ್ಲ ಉಳ್ಳಾಗಡ್ಡಿ ಹಾಕಿದೀವಿ ನೋಡಿ.
ನಾವು ಯಾವುದೇ ಕಾಯಿಪಲ್ಲೆಯನ್ನು ಹೊರಗಡೆ ತೆಗೆದುಕೊಂಡು ಬರುವುದಿಲ್ಲ.
ನೋಡಿ ಫ್ರೆಂಡ್ಸ್, ನಮ್ದು ಹಳ್ಳಿ ಲೈಫ್ ಹೆಂಗಿದೆ ನೋಡಿ. ಹಾಗೆ ನಿಮ್ಗೆ ಯಾರಾದರೂ ಮತ್ತೆ ಉಳ್ಳಾಗಡ್ಡಿ ಬೇಕಾಗಿದ್ರೆ ಹೇಳಿ, ಕೊಡುವ. ಹ್ಞೂ ಹೇಳಿ, ಕೆಳಗೆ ಹೋಗೋಣಪ್ಪ.
ಹೇಗೆ ಗೊತ್ತೇ?
ಕಾಲೇಜ್ ಯಾರಿಗೆ
ಎಮರ್ಜೆನ್ಸಿ ನಂಬರ್.
ಒಂದು ಮಾಡಲಿ ಲೈಟ.
ಹ್ಞೂ. ಒಂದು ಲಕ್ಷ ಗಂಟೆ 30 ಮಿನಿಟ್ ಅವ್ನು.
ಮತ್ತು ನಮ್ಮದೇನು ಅದಕ್ಕೆ ಕೆಳಕೇನಿಲ್ಲ ಅಂದೆ.
ಮತ್ತೆ ಫ್ರೆಂಡ್ ಒಂದು ಮಾತಾಡೋಣ.
ಮತ್ತು ಫ್ರೆಂಡ್ಸ್, ಹೇಗನಿಸ್ತು ನಮ್ಮದು ಮನೆಯೆಲ್ಲ ನೋಡಿ, ಹಳ್ಳಿ ಲೈಫ್ ನೋಡಿ ಕಮೆಂಟ್ ಮಾಡಿ. ಹೇಗನಿಸ್ತು ನಿಮಗೆಲ್ಲ?
ಮತ್ತೆ 27 ಮಿನಿಟ್. ಕಮೆಂಟ್ ಮಾಡಿ ಯಾರಿದ್ದೀರಾ.
ಲೈಟ್ ಹಂಗೆ ಆಡಿದ ಮೂರು ಮೂರು ನಾಲ್ಕು ಹಿಂಗೆ ಆಗತೈತಿ ಅಷ್ಟೆ.
ಅಂದರೆ ವ್ಯೂಸ್ ಎಟ್ಟಕ ನೋಡಿ ಒಂದು.
ಮತ್ತು ಫ್ರೆಂಡ್ಸ್, ಎಲ್ಲರದು ಟೀ ಆಯಿತಾ?
ಊಟ ಆಯ್ತಾ?
ಏನು ಊಟ ಮಾಡಿದ್ರಾ? ಏನು ಮಲ್ಕೊಂಡ್ರಾ? ಕಮೆಂಟ್ ಮಾಡಿ.
ನಿಮ್ದು ಯಾವೂರು ಅಂತ ಕಮೆಂಟ್ ಮಾಡಿ.
ಮತ್ತು ನಿಮ್ಮೂರ ಕಡೆ ಎಲ್ಲ ಮಳೆದು ಹೇಗಾಗ್ತಾಯಿದೆ? ಮಳೆ ಇದೆಯಾ? ಮತ್ತು ಬೋರ್ ಏನು ಕಡಿಮೆ ಆಗುತ್ತೆ ಅದಕ್ಕೆ.
ಹ್ಞೂ.
ಮತ್ತು ಫ್ರೆಂಡ್ಸ್, ನಿಮ್ಮ ಚಾನಲೆಲ್ಲ ಎಲ್ಲೆಲ್ಲಿ ಬಂದಿದೆ, ಏನೇನಿದೆ, ಎಷ್ಟೆಷ್ಟು ಸಬ್ಸ್ಕ್ರೈಬ್ ಆಗಿದ್ದಾರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ್ವಾತಿ ಸಿಸ್ಟ್ರ್ ಎಷ್ಟಿದ್ದಾರೆ, ನಿಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ? ಹಾಗೆ ನೈಮ್ ಬ್ರದರ್, ನಿಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ? ಇಲ್ಲಿ ನಮ್ಮ ಚಾನಲ್ ಇಲ್ಲಿ ಬಂದು ನೀವು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ನೀವು ಕಮೆಂಟು ಮಾಡ್ಬೋದು. ಕಮೆಂಟ್ ಮಾಡಿ. ಇರೋರೆಲ್ಲ ಅವ್ರ ಚಾನಲ್ ಹೋಗಿ ನೋಡಿ, ಅವ್ರಿಗೂ ಚಾನಲ್ ನೋಡಿ ಅವ್ರಿಗೂ ಸಪೋರ್ಟ್ ಮಾಡಿ, ಹಾಗೆ ನಮಗೂ ಸಪೋರ್ಟ್ ಮಾಡಿ.
ಒಬ್ರಿಗೊಬ್ರು ಕಮೆಂಟ್ ಕನೆಕ್ಟ್ ಆಗಿ.
ಒಬ್ರಿಗೊಬ್ರು ಕಮೆಂಟ್ ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿರಿ. ಎಲ್ಲರದು ಚಾನಲ್ಗಳು ಬೆಳೀಲಿ, ಎಲ್ಲರೂ ಒಳ್ಳೊಳ್ಳೆ ಕಂಟೆಂಟನ್ನು ಕೊಡ್ರಿ. ಇವರ
ಈಗಿಂದನೇ ಅದು.
ಕುಂದಾನಗರಿ ಪ್ರಶಾಂತ್ ಅವ್ರ ಚಾನಲ್ ನೋಡ್ರಿ ಎಲ್ಲರೂ, ಅವ್ರಿಗೂ ಸಪೋರ್ಟ್ ಮಾಡಿರಿ. ಮತ್ತು ಫ್ರೆಂಡ್ಸ್, ನಿಮ್ಮದೆಲ್ಲ ಯಾವ ಊರು ಬರುತ್ತೆ, ಯಾವ ಡಿಸ್ಟಿಕ್ ಬರುತ್ತೆ ಎಲ್ಲರೂ ಕಮೆಂಟ್ ಮಾಡಿರಿ, ನಮಗೂ ಗೊತ್ತಾಗುತ್ತೆ. ಇಲ್ಲೆಲ್ಲ ನಿಯರ್ ಇದ್ದವರೆಲ್ಲ ಗೊತ್ತಾಗುತ್ತೆ, ಹಾಂ ಹೌದು ಇವರೆಲ್ಲ ನಮ್ಮ ಊರ ಹತ್ತಿರವರೆಲ್ಲ ಅಂತೆಲ್ಲ ಗೊತ್ತಾಗುತ್ತೆ. ನಿಮ್ಮದೆಲ್ಲ ಯಾವ ಡಿಸ್ಟಿಕ್ ಅನ್ನೋದು ಕಮೆಂಟ್ ಮಾಡಿ.
ನಮ್ಮದು.
ಹೋಗಿರ್ಬೋದು.
ಹಲೋ ಫ್ರೆಂಡ್ಸ್, ಯಾರಿಗಾದ್ರೂ ಫುಲ್ ತುಂಬ ಖಾರ ಇರುವ ಮೆಣಸಿನ್ಕಾಯಿ ಬೇಕಾಗಿದ್ರೆ ಹೇಳಿ, ಕೊಡುವ. ನೋಡಿ ಹೇಗಿದೆ. ಅದೇ ಹೇಳ್ತಾನೆ ನಾನು. ಈಗ ನಡಿ ಊರಾಗ ಅಡ್ಡಾಡಿ ಗಣಪತಿ ತೋರ್ತಾನೆ. ಅದಕ್ಕೆ ಸಂಬಂಧ ಮತ್ತೆ.
ಹೊಲ್ ಕೀಸ್ತಾರ ಅವರು.
ಪಾಲ್ತು ಮತ್ತೆ ಮಾಡ್ಬೇಕು. ಮೊನ್ನೆ ಕಮೆಂಟ್ರ ಮಾಡಿದ್ರೆ ಅವರು ಏನು ಇವತ್ತು ಯಾರು ಮಾಡೋರ್ಲಿಲ್ಲ.
ನೋಡ್ತೀನಿ ಯಾವ.
ಅವು ಇಂಟ್ರೆಸ್ಟಿಂಗ್ ಇರ್ತಾವಲ್ಲ.
10 ಮೇಲೆ ನೋಡತ್ತಾರ ಅವ್ರು.
ಏನು ಹಚ್ಕೊಂಡ್ ಕೂತಾನ?
ಹ್ಞೂ.
ಅದು ಅಜ್ಜನ ಗುಡಿ ಕಾಣತ್ತಿಲ್ಲ.
ನೋಡಿ.